ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರು, ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ ಹದಿನಾಲ್ಕು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಮಧುರ ಮಕ್ಕಳೇ, ನಿನ್ನೆ ನೀವು ತಲೆಬಾಗಿ ನಮಸ್ಕಾರ ಮಾಡುತ್ತಿದ್ದವರು ಇಂದು ಹೇಳುತ್ತೀರಿ, ನಾವು ಈ ರೀತಿ ಲಕ್ಷ್ಮೀನಾರಾಯಣ ಆಗಲು ಪುರುಷಾರ್ಥ ಮಾಡುತ್ತಿದ್ದೇವೆ. ಯಾರಿಗೆ ನಮಸ್ತೆ ಮಾಡುತ್ತಿದ್ದೆವೋ ನಾಳೆ ನಾವೇ ಅದು ಆಗಲಿದ್ದೇವೆ. ಇಂತಹ ಮಾತುಗಳನ್ನು ಸ್ಮರಣೆ ಮಾಡುವುದರಿಂದ ಖುಷಿಯಾಗುತ್ತದೆ. ಓಂ ನಮಃ ಶಿವಾಯ. ನಿಮಗೆ ಜ್ಞಾನದ ನಶೆ ಇರುವುದರಿಂದ ಖಂಡಿತವಾಗಿಯೂ ಖುಷಿಯಾಗುತ್ತಿರಬೇಕು. ದಿನ ಪ್ರತಿದಿನ ಖುಷಿ ಹೆಚ್ಚಾಗುತ್ತಾ ಹೋಗಬೇಕು. ಆಗ ಆ ಸ್ಥಿತಿ ಬರುತ್ತದೆ. ತಂದೆಯನ್ನು ನೆನಪು ಮಾಡುವುದರಿಂದ ಖುಷಿ ಹೆಚ್ಚಾಗುತ್ತದೆ. ತಂದೆಯನ್ನು ಎಷ್ಟರ ಮಟ್ಟಿಗೆ ಪ್ರೀತಿಯಿಂದ ಮತ್ತು ಜ್ಞಾನ ಸಹಿತವಾಗಿ ನೆನಪು ಮಾಡುತ್ತೀರೋ ಅಷ್ಟೇ ಖುಷಿಯ ಪಾದರಸ ಏರುತ್ತದೆ. ಆರೋಗ್ಯ ಸರಿ ಇಲ್ಲದಿದ್ದರೂ ಸಹ ತಂದೆಯ ನೆನಪಿನಲ್ಲಿರುವುದು ಒಳ್ಳೆಯದು. ನೆನಪಿನಿಂದಲೇ ಸದಾಕಾಲಕ್ಕೋಸ್ಕರ ಆರೋಗ್ಯವಂತರಾಗುತ್ತೀರಿ. ಈ ಸಮಯದಲ್ಲಿ ನೆನಪೇ ಎಲ್ಲಕ್ಕಿಂತ ಶ್ರೇಷ್ಠವಾಗಿದೆ. ನೆನಪಿನಿಂದಲೇ ದೋಣಿ ಪಾರಾಗುತ್ತದೆ. ಸತೋಪ್ರಧಾನ ಸುಖಧಾಮಕ್ಕೆ ಶಾಂತಿಧಾಮ ಎಂದು ಹೇಳಲಾಗುತ್ತದೆ. ನಿಮಗೆ ನೆನಪಿರುವಂತೆ ಬೇರೆ ಯಾರಿಗೂ ನೆನಪಿರಲು ಸಾಧ್ಯವಿಲ್ಲ. ಜ್ಞಾನ ಅಂತೂ ಎಲ್ಲರಿಗೂ ಸಿಕ್ಕಿದೆ. ತಂದೆ ಬೀಜರೂಪ ಆಗಿದ್ದಾರೆ. ಅವರು ಇಡೀ ಕಲ್ಪವೃಕ್ಷದ ಜ್ಞಾನವನ್ನು ಕೊಡುತ್ತಾರೆ. ಅವರು ಸತ್ಯ, ಚೈತನ್ಯ ಮತ್ತು ಆನಂದ ಸ್ವರೂಪರಾಗಿದ್ದಾರೆ. ಧರ್ಮದಲ್ಲಿ ಶಕ್ತಿ ಇದೆ ಎಂದು ಗಾಯನ ಮಾಡಲಾಗುತ್ತದೆ. ಮಕ್ಕಳಿಗೆ ಇದು ಬುದ್ಧಿಯಲ್ಲಿ ನೆನಪಿದ್ದರೂ ಸಹ ಇಡೀ ಚಕ್ರ ಬುದ್ಧಿಯಲ್ಲಿ ಬಂದು ಬಿಡುತ್ತದೆ. ಬೇಹದ್ದಿನ ತಂದೆಯ ಜೊತೆ ಮಿಲನವಾದಾಗಲೂ ಸಹ ಬಹಳ ಖುಷಿಯಾಗುತ್ತದೆ. ಆರೋಗ್ಯ ಕೆಡುವುದು ಈ ಕಿರಿಕಿರಿ ರಾವಣನ ರಾಜ್ಯದಲ್ಲಿಯೇ ಆಗುತ್ತದೆ. ರಾವಣನ ರಾಜ್ಯದ ಮೇಲೆ ನಾವು ಜಯ ಗಳಿಸುತ್ತೇವೆ ಎಂದು ನಿಮಗೆ ಗೊತ್ತಿದೆ. ಬಾಕಿ ಇನ್ನು ಸ್ವಲ್ಪ ಸಮಯವಿದೆ. ಒಂದು ಸೆಕೆಂಡಿನಲ್ಲಿ ಬೇಹದ್ದಿನ ತಂದೆಯ ಮೂಲಕ ನಾವು ವಿಶ್ವದ ಮಾಲೀಕತನವನ್ನು ಪಡೆದುಕೊಳ್ಳುತ್ತೇವೆ ಎಂದು ನಿಮಗೆ ಗೊತ್ತಿದೆ. ನೀವು ಸಹ ಬಂದು ತಿಳಿದುಕೊಳ್ಳಿ ಎಂದು ಕರೆಯಿರಿ. ಒಂದು ಸೆಕೆಂಡಿನಲ್ಲಿ ವಿಶ್ವದ ಮಾಲೀಕತನ ಹೇಗೆ ಸಿಗುತ್ತದೆ ಎಂದು ನೀವು ಬರೆಯಬಹುದು. ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ. ಸಹೋದರ ಸಹೋದರಿಯರೇ, ನೀವು ಬಂದು ತಿಳಿದುಕೊಳ್ಳಿರಿ. ಒಂದು ಸೆಕೆಂಡಿನಲ್ಲಿ ವಿಶ್ವದ ಮಾಲೀಕತನ ಸಿಗಬಹುದು. ನಂತರ ಸೆಂಟರ್ನ ವಿಳಾಸವೂ ಅದರಲ್ಲಿ ಇರಲಿ. ಎರಡು ಅಥವಾ ಮೂರು ಸೇವಾ ಕೇಂದ್ರಗಳಿದ್ದರೆ ಮೂರರ ವಿಳಾಸವನ್ನು ಹಾಕಬೇಕು. ಆಗ ಮನುಷ್ಯರು ಆಶ್ಚರ್ಯಪಡುತ್ತಾರೆ. ತಂದೆಯ ವಿನಃ ವಿಶ್ವದ ಮಾಲೀಕತನವನ್ನು ಬೇರೆ ಯಾರೂ ಕೊಡಲು ಸಾಧ್ಯವಿಲ್ಲ. ಯಾರಾದರೂ ಬಂದು ಇದೇನು ಬರೆದಿದ್ದೀರಿ ಎಂದು ಕೇಳಿದರೆ ಅವರಿಗೆ ಹೇಳಿ, ಇವರಿಗೆ ಲಕ್ಷ್ಮೀನಾರಾಯಣರಿಗೆ ಈ ರಾಜ್ಯಭಾಗ್ಯ ಸಿಕ್ಕಿತ್ತು. ನೀವು ಪುರುಷಾರ್ಥ ಮಾಡಿದರೆ ನಿಮಗೂ ಸಿಗಬಹುದು. ನಾವು ಸಹ ಪುರುಷಾರ್ಥ ಮಾಡುತ್ತಿದ್ದೇವೆ ಎಂದು ಅನುಭವದಿಂದ ಹೇಳುತ್ತಿದ್ದೇವೆ. ಬೇಹದ್ದಿನ ತಂದೆ ಸಿಕ್ಕರೆ ಮಾಲೀಕತನ ಅವಶ್ಯವಾಗಿ ಸಿಗುತ್ತದೆ. ಆದರೆ ನೆನಪಿನ ಯಾತ್ರೆ ಅವಶ್ಯಕವಾಗಿದೆ. ಆಗ ಆತ್ಮ ಪವಿತ್ರವಾಗುತ್ತದೆ. ಅಪವಿತ್ರರು ವಿಶ್ವದ ಮಾಲೀಕತನ ಪಡೆಯಲು ಸಾಧ್ಯವಿಲ್ಲ. ಈ ಬ್ಯಾಡ್ಜ್ ಸಹ ಬಹಳ ಒಳ್ಳೆಯ ವಸ್ತುವಾಗಿದೆ. ಇದರಿಂದ ನೀವು ಬಹಳ ಸೇವೆಯನ್ನು ಮಾಡಬಹುದು. ನಿಮ್ಮ ಬ್ಯಾಡ್ಜ್ ಲಕ್ಷಾಂತರ ಕೋಟ್ಯಾಂತರ ಮೌಲ್ಯದ್ದಾಗಿದೆ. ಬ್ರಹ್ಮನ ಮೂಲಕ ಸ್ಥಾಪನೆ, ವಿಷ್ಣುವಿನ ಮೂಲಕ ಪಾಲನೆ, ಬ್ರಹ್ಮನ ಮೂಲಕ ಹೊಸ ಪ್ರಪಂಚದ ಮಾಲೀಕತನ ಸಿಗುತ್ತದೆ. ಇದು ಬೇಹದ್ದಿನ ತಂದೆಯ ಆಸ್ತಿಯಾಗಿದೆ ಎಂದು ಎಲ್ಲರಿಗೂ ತಿಳಿಸುವುದು ಸುಲಭವಾಗುತ್ತದೆ. ಸಂದೇಶವನ್ನು ಎಲ್ಲರಿಗೂ ಕೊಡಲೇಬೇಕು. ಮನೆ ಮನೆಯಲ್ಲೂ ಈ ಬೋರ್ಡ್ ಹಾಕಿರಿ. ನಿಮಗೆ ಗೊತ್ತಿದೆ, ಅದಕ್ಕೆ ಬರೆಯುತ್ತೀರಲ್ಲವೇ? ನೀವು ಬೋರ್ಡ್ ಹಾಕಿದರೆ ಇವರಿಗೆ ಸೆಕೆಂಡಿನಲ್ಲಿ ವಿಶ್ವದ ಮಾಲೀಕತನ ಸಿಗುತ್ತದೆ ಎಂದು ತಿಳಿದುಕೊಳ್ಳುತ್ತಾರೆ. ಸ್ವಲ್ಪ ಕೇಳಿಸಿಕೊಂಡರೂ ಸತ್ಯಯುಗದಲ್ಲಿ ಬರುತ್ತಾರೆ. ಅಂದರೆ ಸ್ವಲ್ಪ ಜ್ಞಾನ ಕೇಳಿದರೂ ಸಹ ಅವರು ಸತ್ಯಯುಗದಲ್ಲಿ ಬರುತ್ತಾರೆ. ನಾವು ರಾವಣನ ರಾಜ್ಯದಲ್ಲಿದ್ದೇವೆ ಎಂದು ಪ್ರಪಂಚದಲ್ಲಿ ಯಾರಿಗೂ ಅರ್ಥವಾಗುವುದಿಲ್ಲ. ಮಕ್ಕಳಾದ ನಿಮಗೆ ಗೊತ್ತಿದೆ, ಈ ಹಳೆಯ ಪ್ರಪಂಚ ಬದಲಾಗುತ್ತಿದೆ. ಅಪಾರ ದುಃಖದ ಪ್ರಪಂಚ ಬದಲಾಗಿ ಅಪಾರ ಸುಖದ ಪ್ರಪಂಚವಾಗುತ್ತಿದೆ. ತ್ರಿಮೂರ್ತಿ ಚಿತ್ರದ ಮೇಲೆ ನೀವು ಬಹಳ ಚೆನ್ನಾಗಿ ತಿಳಿಸಿಕೊಡಬಹುದು. ಬ್ರಾಹ್ಮಣ ಕುಲದಿಂದ ಮತ್ತೆ ನಾವು ವಿಷ್ಣುವಿನ ರಾಜ್ಯಕ್ಕೆ ಹೋಗುತ್ತೇವೆ. ನಂತರ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿ ಬಂದು ಬ್ರಾಹ್ಮಣ ಕುಲದಲ್ಲಿ ನೀವು ಕುಳಿತುಕೊಳ್ಳುತ್ತೀರಿ. ಜ್ಞಾನ ಎಷ್ಟು ಸಹಜವಾಗಿದೆ. ಯಾರೇ ಆಗಿರಲಿ ಅವರಿಗೆ ತಿಳಿಸಿರಿ, ತಂದೆಯ ಮೂಲಕ ಈ ವಿಶ್ವದ ಮಾಲೀಕತನ ಸಿಗುತ್ತದೆ. ಆದ್ದರಿಂದ ತಂದೆಯನ್ನು ಮತ್ತು ಸ್ವರ್ಗವನ್ನು ನೆನಪು ಮಾಡಿರಿ. ನೀವು ಮಕ್ಕಳಿಗೂ ತಿಳಿಸುತ್ತೀರಿ, ಆಗ ಅವರು ಹುಷಾರಾಗುತ್ತಾರೆ. ತಂದೆಯನ್ನು ನೆನಪು ಮಾಡಿ ಎಂದು ಎಲ್ಲರಿಗೂ ಹೇಳುತ್ತಾ ಇರಿ. ಭಾರತದ ಉತ್ಥಾನ ಮತ್ತು ಪತನ. ನೀವು ಏಳಿಗೆಯ ಕಡೆಗೆ ಕರೆದೊಯ್ಯುವವರು. ನಿಮ್ಮ ಬುದ್ಧಿಯಲ್ಲಿ ವಿಶ್ವದ ಮಾಲೀಕತನವನ್ನು ಬಿಟ್ಟು ಬೇರೇನೂ ಹೊಳೆಯುವುದಿಲ್ಲ. ವಿಶ್ವದ ಮಾಲೀಕತನವನ್ನು ಪಡೆಯುವುದೇ ನಿಮ್ಮ ಗುರಿ ಮತ್ತು ಉದ್ದೇಶ ಆಗಿದೆ. ಉಳಿದವರೆಲ್ಲರೂ ಪತನದ ಕಡೆಗೆ ಹೋಗುವವರು. ನಿಮ್ಮ ಬುದ್ಧಿಯಲ್ಲಿ ಹೊಸ ಪ್ರಪಂಚವೇ ನೆಲೆಸಿದೆ.
ತಂದೆ ಪ್ರತಿದಿನ ಬರೆಯುತ್ತಾರೆ, ಪದ್ಮಾಪದಂ ಭಾಗ್ಯಶಾಲಿ ಮಕ್ಕಳೇ, ನೀವು ಸ್ವರ್ಗದ ಮಾಲೀಕರಾಗುತ್ತಿದ್ದೀರಿ. ಸಾಮಾನ್ಯ ಜನರ ಬುದ್ಧಿಯಲ್ಲಿ ಆ ಹಳೆಯ ಪ್ರಪಂಚವಿದೆ, ಆದರೆ ನಿಮ್ಮ ಬುದ್ಧಿಯಲ್ಲಿ ಹೊಸ ಪ್ರಪಂಚವಿದೆ. ಆದ್ದರಿಂದ ಹೊಸ ವಿಶ್ವದ ಮಾಲೀಕರಾಗಲು ಪುರುಷಾರ್ಥ ಮಾಡುವುದೇ ಮಕ್ಕಳ ಕೆಲಸವಾಗಿದೆ. ಅಲ್ಲಿ ಹಣಕ್ಕೆ ಕೊರತೆ ಇಲ್ಲ. ಇವರ ವಿಜಯಮಾಲೆಯಲ್ಲಿ ಪೋಣಿಸಲ್ಪಡಲು ನಾವು ಪುರುಷಾರ್ಥ ಮಾಡುತ್ತೇವೆ. ಅಂದರೆ ವಿಷ್ಣುವಿನ ವಿಜಯಮಾಲೆಯ ಮಣಿಗಳಾಗಿ ಬರುವುದಕ್ಕಾಗಿ ನಾವು ಪುರುಷಾರ್ಥ ಮಾಡುತ್ತೇವೆ. ವಿಶ್ವದ ಸಿಂಹಾಸನಾಧಿಕಾರಿ ಆಗಿರಿ. ನಾವು ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು ನಿಮಗೆ ಗೊತ್ತಿದೆ. ಈಗ ಈ ಹಳೆಯ ಚೀಚಿ ರಾಜ್ಯದಲ್ಲಿದ್ದೇವೆ. ಪ್ರಪಂಚವು ವಿಷಯ ಸಾಗರದಲ್ಲಿದೆ ಅಲ್ಲವೇ? ನೀವು ಹೊರಗೆ ಬಂದಿದ್ದೀರಿ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವು ಬಹಳ ದೂರ ಹೋಗಿದ್ದೀರಿ. ತೋಟಗಾರ ದೋಣಿ ನಡೆಸುವವನು ಸಿಕ್ಕಿದ್ದಾರಲ್ಲವೇ? ಆ ಕಡೆ ಕರೆದುಕೊಂಡು ಹೋಗಲು ಅದು ಹೂಗಳ ತೋಟವಾಗಿದೆ. ಅದೇ ನಿಮಗೆ ನೆನಪಿದೆ. ಈಗ ಬಾಕಿ ಇನ್ನು ಸ್ವಲ್ಪ ಸಮಯವಿದೆ. ಇದೇ ಜನ್ಮದಲ್ಲಿ ನಾವು ನಮ್ಮ ಗುರಿಯನ್ನು ತಲುಪಬೇಕು. ಇಪ್ಪತ್ತೊಂದು ಜನ್ಮ ಸುಖಧಾಮದ ಮಾಲೀಕತನ ಈಗ ನಿಮಗೆ ಸಿಗುತ್ತಿದೆ. ನಿಮಗೆ ಸ್ವರ್ಗದ ನೆನಪಿದೆ. ಇದನ್ನೇ ನೆನಪಿಟ್ಟುಕೊಳ್ಳಬೇಕು. ಶರೀರ ನಿರ್ವಹಣೆಗಾಗಿಯೂ ಕೆಲಸ ಮಾಡಬೇಕಾಗುತ್ತದೆ. ಎಂಟು ವರ್ಷ ಎನ್ನುವುದು ಅದೇನು ದೊಡ್ಡ ಮಾತಲ್ಲ. ಇಡೀ ಪ್ರಪಂಚ ಸಮಾಪ್ತಿಯಾಗಲಿದೆ. ಹೊಸ ಪ್ರಪಂಚಕ್ಕಾಗಿ ನಾವು ಪುರುಷಾರ್ಥ ಮಾಡುತ್ತಿದ್ದೇವೆ. ಬ್ರಾಹ್ಮಣರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರ ಬುದ್ಧಿಯಲ್ಲೂ ಇದು ಇರುವುದಿಲ್ಲ. ಜುಟ್ಟಿನ ಸಮಾನ ಬ್ರಾಹ್ಮಣರೇ ನಂತರ ದೇವತೆಗಳಾಗುತ್ತಾರೆ, ನಂತರ ವೈಶ್ಯ, ಶೂದ್ರ. ಈಗ ಶೂದ್ರರ ಅಂತ್ಯ ಬ್ರಾಹ್ಮಣರಾದ ನಿಮ್ಮ ಆದಿಯಾಗಿದೆ. ಹೊಸ ಪ್ರಪಂಚ ಎಂದು ಹೇಳಿದಾಗ ಇದು ಬ್ರಾಹ್ಮಣರ ಜುಟ್ಟು ಆಗಿದೆ. ಅಂದರೆ ಬ್ರಾಹ್ಮಣರ ಜುಟ್ ಬ್ರಾಹ್ಮಣರನ್ನು ಜುಟ್ಟಿನ ಸಮಾನರು ಎಂದು ಹೇಳಲಾಗುತ್ತದೆ. ಹಾಗೆ ಸಂಗಮ ಯುಗ ಬ್ರಾಹ್ಮಣರ ಜುಟ್ಟು. ಮೊದಲು ಬ್ರಾಹ್ಮಣರು, ನಂತರ ದೇವತೆಗಳಾಗುತ್ತಾರೆ. ತಂದೆ ಬ್ರಾಹ್ಮಣರನ್ನಾಗಿ ಮಾಡಿ ನಂತರ ನಮ್ಮನ್ನು ದೇವತೆಗಳನ್ನಾಗಿ ಮಾಡುತ್ತಾರೆ. ಎಂಬತ್ನಾಲ್ಕು ಜನ್ಮಗಳ ರಹಸ್ಯವನ್ನು ಚೆನ್ನಾಗಿ ತಿಳಿಸಲಾಗಿದೆ. ಇದು ಚಕ್ರವಾಗಿದೆ. ನೀವು ಬ್ರಾಹ್ಮಣರು, ಬಾಬಾ ಮೇಲಿದ್ದಾರೆ, ನಿಮ್ಮನ್ನು ಹೀಗೆ ಸುತ್ತಿಸುತ್ತಾರೆ. ನಾವು ಸೋ ಬ್ರಾಹ್ಮಣರು ಅಂದರೆ ಹಂಸೋ ಸೋಹಂ, ನಾವೇ ಬ್ರಾಹ್ಮಣರು, ನಂತರ ನಾವೇ ದೇವತೆಗಳು, ನಾವೇ ಕ್ಷತ್ರಿಯ, ನಾವೇ ವೈಶ್ಯ, ನಂತರ ನಾವೇ ಶೂದ್ರರಾದೆವು ಎಂದು ನಿಮಗೆ ಗೊತ್ತಿದೆ. ಇಲ್ಲಿ ನೀವು ಕುಳಿತಿದ್ದೀರಿ, ನೀವು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಿ. ಈ ಜ್ಞಾನ ಶೂದ್ರರಿಗೂ ಇಲ್ಲ, ದೇವತೆಗಳಿಗೂ ಇಲ್ಲ. ಈ ಜ್ಞಾನ ಬ್ರಾಹ್ಮಣರಾದ ನಿಮಗೆ ಮಾತ್ರ ಇದೆ. ಆದ್ದರಿಂದ ನೀವು ಶ್ರೇಷ್ಠರಾಗಿದ್ದೀರಲ್ಲವೇ?
ಕೇವಲ ನಿಮಗೆ ಸ್ಮೃತಿ ಇರಬೇಕು. ಈಗ ನಾವು ಬ್ರಾಹ್ಮಣರು, ನಂತರ ನಾಳೆ ನಾವು ಹೊಸ ಪ್ರಪಂಚದ ಮಾಲೀಕರಾಗುತ್ತೇವೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರ ಪೂರ್ಣವಾಯಿತು, ನಾವು ಮನೆಗೆ ಹೋಗುತ್ತೇವೆ. ಇದು ಹಳೆಯ ಶರೀರ ಆಗಿದೆ. ನಿಮ್ಮ ಬುದ್ಧಿ ಇಡೀ ಪ್ರಪಂಚಕ್ಕಿಂತ ಭಿನ್ನವಾಗಿದೆ. ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಯಾರು ಮಾಡುತ್ತಾರೆ? ನಿಮ್ಮ ಸಂಪಾದನೆ ಎಷ್ಟೊಂದು ಶ್ರೇಷ್ಠವಾಗಿದೆ. ಇಷ್ಟು ಸಂಪಾದನೆಯನ್ನು ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ. ಎಲ್ಲಕ್ಕಿಂತ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಓದಿಸುತ್ತಿದ್ದಾರೆ ಎಂದ ಮೇಲೆ ಅವಶ್ಯವಾಗಿ ನಾವು ಶ್ರೇಷ್ಠಾತಿ ಶ್ರೇಷ್ಠ ಆಗುತ್ತೇವೆ. ಇದರಲ್ಲಿ ಗೊಂದಲಕ್ಕೀಡಾಗುವ ಅವಶ್ಯಕತೆ ಇಲ್ಲ. ಕೇವಲ ಸ್ಮೃತಿಯನ್ನು ನೆನಪು ಮಾಡಿ ಮಾಡಬೇಕು. ಕೇವಲ ಸ್ಮೃತಿಯನ್ನು ಮಾಡಿಕೊಂಡು ತಂದೆಯನ್ನು ನೆನಪು ಮಾಡಬೇಕು. ಸ್ವದರ್ಶನ ಚಕ್ರವನ್ನು ತಿರುಗಿಸಬೇಕು. ವ್ಯಾಪಾರ ಇತ್ಯಾದಿಗಳನ್ನು ಬೇಕಾದರೆ ಮಾಡಿ. ಕೇವಲ ಮಮಕಾರವಿರಬಾರದು, ಅಂದರೆ ಅದರ ಮೇಲೆ ಮೋಹ ಇರಬಾರದು. ಲಕ್ಷವನ್ನು ಕೋಟಿ ಮಾಡಬೇಕು. ವ್ಯರ್ಥವೇಕೆ? ಅಂದರೆ ಕೆಲವರಿಗಿಷ್ಟ ಆಸೆ ಇರುತ್ತೆ, ಇದ್ದದ್ದು ಇನ್ನೊಂದಿಷ್ಟು ಬೇಕು, ಇನ್ನೊಂದಿಷ್ಟು ಬೇಕು. ಬಾಬಾ ಕೇಳ್ತಾರೆ, ವ್ಯರ್ಥವೇಕೆ? ಏಕೆಂದರೆ ಎಲ್ಲವೂ ಸಮಾಪ್ತಿಯಾಗಲಿದೆ. ಪ್ರಪಂಚವೇ ಹಳೆಯದಾಗಿದೆ. ಹಳೆಯ ವಸ್ತುಗಳನ್ನು ಬಹಳ ಇಷ್ಟಪಟ್ಟು ಇಟ್ಟುಕೊಳ್ಳುತ್ತಾರೆ. ಎಲ್ಲಕ್ಕಿಂತ ಹಳೆಯದು ಶಿವಲಿಂಗ ಎಂದು ನಿಮಗೆ ಗೊತ್ತಿದೆ. ಅದಕ್ಕಿಂತ ಹಳೆಯದು ಏನಿದೆ? ಹೊಸ ಪ್ರಪಂಚದಲ್ಲಿ ಈ ಲಕ್ಷ್ಮೀನಾರಾಯಣರಿದ್ದರು ಐದು ಸಾವಿರ ವರ್ಷಗಳಾದವು. ಇವ ಇವರಿಗಿಂತ ಹಳೆಯ ವಸ್ತು ಯಾವುದೂ ಇರಲು ಸಾಧ್ಯವಿಲ್ಲ. ಡ್ರಾಮಾವನ್ನು ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಹಾಗಾದರೆ ವಸ್ತುಗಳು ಲಕ್ಷಾಂತರ ವರ್ಷಗಳದ್ದಾಗಿರಬೇಕು. ನಂತರ ಏನನ್ನು ನೋಡುತ್ತಾರೋ ಅದು ಲಕ್ಷಾಂತರ ವರ್ಷಗಳಷ್ಟು ಹಳೆಯದು ಎಂದು ಹೇಳುತ್ತಾರೆ. ಐದು ಸಾವಿರ ವರ್ಷಕ್ಕಿಂತ ಹಳೆಯ ವಸ್ತು ಯಾವುದೂ ಇಲ್ಲ ಎಂದು ನಿಮಗೆ ಗೊತ್ತಿದೆ. ಹಳೆಯದರಲ್ಲಿ ಹಳೆಯ ನಾಣ್ಯಗಳು ರಾಮಚಂದ್ರನದ್ದೂ ಸಿಗಬಹುದು. ಲಕ್ಷ್ಮೀನಾರಾಯಣರ ರಾಜ್ಯದ ನಾಣ್ಯ ಸಿಗಲು ಸಾಧ್ಯವಿಲ್ಲ. ಮನುಷ್ಯರ ಬುದ್ಧಿಯಲ್ಲಿ ಏನಿರುತ್ತದೆ, ನಿಮ್ಮ ಬುದ್ಧಿಯಲ್ಲಿ ಏನಿರುತ್ತದೆ? ಬಹಳ ವ್ಯತ್ಯಾಸವಿದೆ. ಈಗ ಸಮಯ ಬಹಳ ಸ್ವಲ್ಪವಿದೆ. ಅದರಲ್ಲಿ ಕರ್ಮಾತೀತ ಸ್ಥಿತಿಯನ್ನೂ ಸಹ ಪಡೆಯಬೇಕು. ಆಗ ಸರ್ವ ಕರ್ಮೇಂದ್ರಿಯಗಳು ವಶವಾಗುತ್ತವೆ. ಸತ್ಯಯುಗದಲ್ಲಿ ಯಾವುದೇ ಕೆಟ್ಟ ದೃಷ್ಟಿ ಇರುವುದಿಲ್ಲ. ಶೈತಾನನ ಮಾತೇ ಇಲ್ಲ. ರಾವಣನ ರಾಜ್ಯದಲ್ಲಿ ದೃಷ್ಟಿ ಕ್ರಿಮಿನಲ್ ಆಗುತ್ತದೆ. ಅಲ್ಲಿ ದೃಷ್ಟಿ ಕೆಡಲು ಸಾಧ್ಯವೇ ಇಲ್ಲ.
ಇಡೀ ಪ್ರಪಂಚಕ್ಕಿಂತ ನಿಮ್ಮ ಈ ಶಿಕ್ಷಣ ಭಿನ್ನವಾಗಿದೆ. ಭಗವಂತ ತಂದೆ ಹೇಳುತ್ತಾರೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸಿ ರಾಜರುಗಳಿಗೂ ರಾಜರನ್ನಾಗಿ ಮಾಡುತ್ತೇನೆ. ನಿಮಗೆ ಅವಿನಾಶಿ ರಾಜ್ಯ ಸಿಗುತ್ತದೆ. ಅದು ನಡೆಯುತ್ತಲೇ ಇರುತ್ತದೆ. ನಂತರ ದಾನ ಪುಣ್ಯದ ಅನುಸಾರ ಪತಿತ ರಾಜರಾಗುತ್ತೀರಿ. ಮಕ್ಕಳಿಗೆ ಸಂಪೂರ್ಣ ಇತಿಹಾಸದ ಬಗ್ಗೆ ಗೊತ್ತಿದೆ. ನಿಮ್ಮ ಬುದ್ಧಿಯಲ್ಲೇನಿದೆ ಮತ್ತು ಮನುಷ್ಯರ ಬುದ್ಧಿಯಲ್ಲೇನಿದೆ ಎನ್ನುವುದನ್ನು ನೋಡಿರಿ. ಈಗ ಚಕ್ರವು ಅವಶ್ಯವಾಗಿ ತಿರುಗುತ್ತದೆ ಎಂದು ನಿಮಗೆ ಗೊತ್ತಿದೆ. ಕಲಿಯುಗದಿಂದ ಮತ್ತೆ ಸತ್ಯಯುಗವಾಗುತ್ತದೆ. ಈಗ ಶಿಕ್ಷಣ ನಡೆಯುತ್ತಿದೆ. ಇದಕ್ಕೆ ಪುರುಷೋತ್ತಮ ಯುಗ ಎಂದು ಹೆಸರಿಡಲಾಗಿದೆ. ಯಾರಿಗೆ ನಮಸ್ಕಾರ ಮಾಡುತ್ತಿದ್ದೆವೋ ನಾಳೆ ನಾವೇ ಆ ರೀತಿ ಆಗಲಿದ್ದೇವೆ. ಅಂದರೆ ದೇವತೆಗಳಿಗೆ ನಮಸ್ಕಾರ ಮಾಡುತ್ತಿದ್ದವರು ನಾವು, ನಂತರ ನಾವೇ ಅಂದರೆ ದೇವತೆಗಳಿಗೆ ನಮಸ್ಕಾರ ಮಾಡುತ್ತಿದ್ದವರು ನಾವು ನಾಳೆ ದೇವತೆಗಳ ರೀತಿ ಆಗಲಿದ್ದೇವೆ. ನಿನ್ನೆ ನಾವು ತಲೆಬಾಗುತ್ತಿದ್ದೆವು, ಇಂದು ನಾವು ಆ ರೀತಿ ಆಗಲು ಪುರುಷಾರ್ಥ ಮಾಡುತ್ತಿದ್ದೇವೆ ಎಂದು ಹೇಳುತ್ತೀರಿ. ಇಂತಹ ಮಾತುಗಳನ್ನು ಸ್ಮರಣೆ ಮಾಡಿಕೊಳ್ಳುವುದರಿಂದ ಖುಷಿಯಾಗುತ್ತದೆ. ಅಲ್ಲಿ ನೀವು ಸದಾ ಖುಷಿಯಾಗಿಯೇ ಇರುತ್ತೀರಿ. ವಜ್ರದಂತಹ ಜೀವನವನ್ನು ನೀವು ಈಗ ಮಾಡಿಕೊಳ್ಳುತ್ತಿದ್ದೀರಿ ಮತ್ತು ಮನುಷ್ಯರು ಕವಡೆಗಳನ್ನು ಗಳಿಸುತ್ತಾರೆ. ಎಲ್ಲರ ಹಣ ಮಣ್ಣಿನಲ್ಲಿ ಮಣ್ಣಾಗಿ ಹೋಗುತ್ತದೆ. ಅದಕ್ಕಾಗಿಯೇ ಕವಡೆ ಕಾಸಿನ ಬೆಲೆ ಇಲ್ಲ ಎಂದು ಹೇಳಲಾಗುತ್ತದೆ. ನೀವು ಅಮೂಲ್ಯ ಆಗುತ್ತಿದ್ದೀರಿ. ಭಾರತವು ಮೊದಲು ಶ್ರೀಮಂತವಾಗಿತ್ತು, ಈಗ ಬಡವ ಆಗಿದೆ. ನೀವು ಎಷ್ಟು ಸಂಪನ್ನ ಆಗುತ್ತಿದ್ದೀರಿ. ಇದು ಸ್ಮೃತಿಯಲ್ಲಿದ್ದರೂ ಎಷ್ಟು ಖುಷಿ ಇರುತ್ತದೆ. ಅತೀಂದ್ರಿಯ ಸುಖದಲ್ಲಿ ಕಠಿಣ ಕಾಯಿಲೆಗಳು ಇತ್ಯಾದಿಗಳು ಬರುತ್ತವೆ. ಅತೀಂದ್ರಿಯ ಸುಖದಲ್ಲಿ ಕಠಿಣ ಕಾಯಿಲೆಗಳು ಇತ್ಯಾದಿಗಳು ಗುಣವಾಗುತ್ತಾ ಹೋಗುತ್ತವೆ. ಹಳೆಯ ರಾವಣನ ರಾಜ್ಯದಲ್ಲಿ ಎಷ್ಟು ದುಃಖಿಗಳಾಗಿದ್ದಾರೆ ಎಂದು ತಿಳಿದುಕೊಳ್ಳುತ್ತೀರಿ. ಮತ್ತೆ ನಾವು ನಮ್ಮ ರಾಜ್ಯದಲ್ಲಿ ಹೋಗುತ್ತೇವೆ. ತಂದೆ ನಮ್ಮನ್ನು ರಾಮರಾಜ್ಯಕ್ಕೆ ಕರೆದೊಯ್ಯಲು ಬಂದಿದ್ದಾರೆ. ನೀವು ಸಂಪೂರ್ಣ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತೀರಿ. ಇದನ್ನೇ ಸ್ಮರಣೆ ಮಾಡಿರಿ. ಈಗ ನೀವು ಈ ಶಿಕ್ಷಣವನ್ನು ಓದುತ್ತಿದ್ದೀರಿ. ಭಗವಂತ ತಂದೆ ಓದಿಸುತ್ತಿದ್ದಾರೆ. ಭಗವಂತ ಹೇಳುತ್ತಾರೆ ಎಂದು ಒಂದೇ ಗೀತೆಯಲ್ಲಿ ಇದೆ, ಬೇರೆ ಯಾವ ಶಾಸ್ತ್ರಗಳಲ್ಲೂ ಇಲ್ಲ. ನೀವು ದಂತಕಥೆಗಳನ್ನು ಕೇಳುತ್ತಾ ಬಂದಿದ್ದೀರಿ. ಈಗ ತಂದೆ ಸತ್ಯ ಸತ್ಯವಾಗಿ ಹೇಳುತ್ತಾರೆ, ನಾನು ನಿಮಗೆ ಓದಿಸುತ್ತಿದ್ದೇನೆ. ಆ ಎಲ್ಲ ಶಾಸ್ತ್ರಗಳನ್ನು ಜನ್ಮ ಜನ್ಮಾಂತರಗಳಿಂದ ಕೇಳುತ್ತಾ ಬಂದಿದ್ದೀರಿ. ಅದೇ ಗೀತೆಯನ್ನು ಭಗವಂತ ಹಾಡಿದ್ದನು, ಅದಕ್ಕೆ ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಭಗವಂತ ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಮಗೆ ಓದಿಸುತ್ತಾರೆ ಎಂದು ಈಗ ನಿಮಗೆ ಅರ್ಥವಾಗುತ್ತದೆ. ವರ್ಲ್ಡ್ ಆಲ್ಮೈಟಿ ಅಥಾರಿಟಿ ತಂದೆ ಓದಿಸುತ್ತಿದ್ದಾರೆ. ನೀವು ಸಹ ದೇವತೆಗಳ ರೀತಿ ಆಗುತ್ತೀರಿ. ಇವರು ಇಡೀ ಪ್ರಪಂಚದ ಮಾಲೀಕರಾಗಿದ್ದರು. ಈಗ ನೋಡಿ, ತುಂಡು ಭೂಮಿಗಾಗಿ, ನೀರಿಗಾಗಿ, ಧಾನ್ಯಕ್ಕಾಗಿ ಜಗಳವಾಡುತ್ತಿದ್ದಾರೆ. ಬೇರೆ ಬೇರೆ ತುಂಡುಗಳಾಗಿರುವುದರಿಂದ ಶತ್ರುಗಳೂ ಆಗಿದ್ದಾರೆ. ಅಂದರೆ ಭೂಮಿಯನ್ನು ಹಂಚಿಕೊಂಡಿರೋ ಕಾರಣದಿಂದ ಒಬ್ಬರಿಗೊಬ್ಬರು ಶತ್ರುಗಳೂ ಸಹ ಆಗಿದ್ದಾರೆ. ಯುದ್ಧವೂ ನಡೆಯಲಿದೆ, ರಕ್ತದ ನದಿಗಳು ಹರಿಯಲಿವೆ. ಕೊನೆಯಲ್ಲಿ ಇವರ ಯುದ್ಧ ನಡೆಯಲೇಬೇಕಿದೆ. ಇಬ್ಬರಿಗೂ ಪ್ರೇರಣೆ ಸಿಗುತ್ತಲೇ ಇರುತ್ತದೆ. ಅವರು ತಮ್ಮ ಕೆಲಸ ಮಾಡುತ್ತಲೇ ಇರುತ್ತಾರೆ. ಇವರಿಂದ ಕೊನೆಯಲ್ಲಿ ಏನಾಗುತ್ತದೆ ಎಂದು ನಿಮಗೆ ಗೊತ್ತಿದೆ. ಭಗವಂತ ಓದಿಸುತ್ತಿದ್ದಾರೆ ಎಂದ ಮೇಲೆ ಓದಬೇಕಲ್ಲವೇ? ಶೈತಾನನಿಂದ ಓದಬಾರದು. ಭಗವಂತ ಮತ್ತು ಶೈತಾನನ ಶಿಕ್ಷಣದಲ್ಲಿ ಎಷ್ಟು ವ್ಯತ್ಯಾಸವಿದೆ. ಆದರೂ ತಂದೆ ಹೇಳುತ್ತಾರೆ, ಮನ್ಮನಾಭವ. ಮನುಷ್ಯರಾಗಿ ಸ್ವರ್ಗ ನರಕವನ್ನು ತಿಳಿದುಕೊಂಡಿಲ್ಲ. ಮನುಷ್ಯರು ಕಾಡು ಪ್ರಾಣಿಗಳ ಸಮಾನ ಆಗಿದ್ದಾರೆ. ಪಾತ್ರಧಾರಿಗಳಾಗಿದ್ದರೂ ನಾಟಕವನ್ನು ತಿಳಿದುಕೊಂಡಿಲ್ಲ. ತಂದೆಯನ್ನಾಗಲಿ ರಚನೆಯ ಆದಿ ಮಧ್ಯ ಅಂತ್ಯವನ್ನಾಗಲಿ ತಿಳಿದುಕೊಂಡಿಲ್ಲ. ತಂದೆಯೇ ಬಂದು ತಿಳಿಸುತ್ತಾರೆ. ಸಂಪೂರ್ಣ ಐದು ಸಾವಿರ ವರ್ಷಗಳ ಆಟವಾಗಿದೆ. ಒಂದು ಸೆಕೆಂಡ್ ಕೂಡ ಹೆಚ್ಚು ಕಡಿಮೆಯಾಗಲು ಸಾಧ್ಯವಿಲ್ಲ. ಸ್ವಲ್ಪವೂ ಸಂಶಯವಿರಲು ಸಾಧ್ಯವಿಲ್ಲ. ಇದು ಯುದ್ಧದ ಮೈದಾನ ಎಂದು ತಂದೆ ಹೇಳುತ್ತಾರೆ. ನೀವು ತಂದೆಯನ್ನು ನೆನಪು ಮಾಡುತ್ತೀರಿ. ಮಾಯೆ ಮರೆಸುತ್ತದೆ. ಇದರಲ್ಲಿಯೇ ಯುದ್ಧವಿದೆ. ಇದು ಅಹಿಂಸಕವಾಗಿದೆ. ಯೋಗ ಬಲದಿಂದ ನೀವು ಅರ್ಧಕಲ್ಪದವರೆಗೆ ವಿಶ್ವದ ಮಾಲೀಕತನವನ್ನು ಪಡೆದುಕೊಳ್ಳುತ್ತೀರಿ. ಬಹಳ ಸಂಪಾದನೆ ಇದೆ. ಯಾರು ಕಲಿಯುವುದಿಲ್ಲವೋ ಅವರು ತಂದೆಯಿಂದ ಆಸ್ತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಇದು ಭಾರತವಾಸಿಗಳ ಮಾತಾಗಿದೆ. ವಿದೇಶದವರಿಗೂ ಹೇಳಬೇಕು, ತಂದೆ ಮುಕ್ತಿದಾತ ಆಗಿದ್ದಾರೆ. ಶೈತಾನನಿಂದ ಮುಕ್ತಿಗೊಳಿಸಿ ಎಂದು ಅವರನ್ನು ಕರೆಯುತ್ತಾರೆ. ಶೈತಾನನಿಂದ ನಮ್ಮನ್ನು ಬಿಡಿಸಿ ಮನೆಗೆ ಕರೆದುಕೊಂಡು ಹೋಗಿ. ಬೇರೆ ಯಾರೂ ಅವರಿಂದ ಬಿಡಿಸಲು ಸಾಧ್ಯವಿಲ್ಲ. ತಂದೆಯೇ ಪತಿತ ಪಾವನ ಆಗಿದ್ದಾರೆ. ಇಲ್ಲದಿದ್ದರೆ ಶಿಕ್ಷೆಗಳು ಸಿಗುತ್ತದೆ. ಶಿಕ್ಷೆಯಿಂದ ಮತ್ತೆ ಪದವಿ ಭ್ರಷ್ಟವಾಗುತ್ತದೆ. ಎಷ್ಟೇ ಧನ ಸಂಪಾದನೆ ಮಾಡಿದರೂ ವಿನಾಶ ಆಗಲೇಬೇಕಿದೆ ಎಂದು ತಂದೆ ಹೇಳುತ್ತಾರೆ. ಈಗ ತಮ್ಮ ಪದವಿಯನ್ನು ಮಾಡಿಕೊಳ್ಳಬೇಕು. ತಂದೆ ಇದಕ್ಕಾಗಿಯೇ ಓದಿಸುತ್ತಿದ್ದಾರೆ.
ಒಳ್ಳೆಯದು. ಆತ್ಮಿಕ ಬಾಪ್ದಾದಾರವರ ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ತೆ. ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಗೆ ಮಾಡುವ ನಮಸ್ತೆ, ನಮಸ್ತೆ, ನಮಸ್ತೆ. ಬಾಪ್ದಾದಾರವರ ಕಮಲಹಸ್ತದಿಂದ ಬರೆದಂತಹ ಪತ್ರ. ಬರೋಡ್ ನಿವಾಸಿ ನೂರೇ ರತನ್, ದಮಯಂತಿ, ಜಗ್ಗು ಇತ್ಯಾದಿ ಎಲ್ಲ ಆತ್ಮಿಕ ಸೇವಾದಾರಿ ಮಕ್ಕಳ ಪ್ರತಿ ಆತ್ಮಿಕ ತಂದೆ ಹಾಗೂ ದಾದಾರವರ ನೆನಪು ಪ್ರೀತಿಗಳು. ಪತ್ರ ತಲುಪಿತು. ಶ್ರೀಕೃಷ್ಣನನ್ನು ಇಲ್ಲಿ ಬಹಳ ನಂಬುತ್ತಾರೆ ಎಂದು ಬರೆದಿದ್ದೀರಿ. ವೈಷ್ಣವ ಧರ್ಮದವರಾಗಿದ್ದಾರೆ. ಅವರಿಗೆ ಹೇಳಿ, ವೈಷ್ಣವ ಧರ್ಮ ಅಂದರೆ ವಿಷ್ಣುಪುರಿಯ ಧರ್ಮ ಸ್ಥಾಪನೆಯಾಗುತ್ತಿದೆ. ಸಂಪೂರ್ಣ ನಿರ್ವಿಕಾರಿ ಆದಿ ಸನಾತನ ದೇವಿ ವೈಷ್ಣವ ಧರ್ಮದ ಸ್ಥಾಪನೆ ಈಗ ಆಗುತ್ತಿದೆ. ವೈಷ್ಣವದ ಅರ್ಥ ಕೇವಲ ಸಸ್ಯಾಹಾರಿ ಆಗುವುದಲ್ಲ. ವೈಷ್ಣವ ಧರ್ಮದ ಅರ್ಥ ಸರ್ವಗುಣ ಸಂಪನ್ನ, ಹದಿನಾರು ಕಲಾ ಸಂಪೂರ್ಣ, ಸಂಪೂರ್ಣ ನಿರ್ವಿಕಾರಿ, ಡಬಲ್ ಅಹಿಂಸಕ ಆಗುವುದಾಗಿದೆ. ವಿಕಾರದಲ್ಲಿ ಹೋಗಬಾರದು. ಸೂರ್ಯವಂಶಿ ಲಕ್ಷ್ಮೀನಾರಾಯಣರು ವೈಷ್ಣವ ಧರ್ಮದವರಾಗಿದ್ದರು. ಈಗ ಈ ಸಮಯದಲ್ಲಿ ಎಲ್ಲರೂ ಅಸುರಿ ಅಪವಿತ್ರ ಹಿಂಸಕ ರಾವಣ ಧರ್ಮದವರಾಗಿದ್ದಾರೆ. ಭಾರತ ಐದು ಸಾವಿರ ವರ್ಷಗಳ ಮೊದಲು ಸೂರ್ಯವಂಶಿ ವೈಷ್ಣವ ಧರ್ಮದ್ದಾಗಿತ್ತು. ನರ ನಾರಿ ಪವಿತ್ರರಾಗಿ ಇರುತ್ತಿದ್ದರು. ಈಗ ಎಂಬತ್ನಾಲ್ಕು ಜನ್ಮಗಳ ನಂತರ ಅಪವಿತ್ರ ಅಸುರಿ ತಮೋಪ್ರಧಾನ ಧರ್ಮದವರಾಗಿದ್ದಾರೆ. ವೈಷ್ಣವ ಧರ್ಮಕ್ಕೆ ಆದಿ ಸನಾತನ ದೇವಿ ದೇವತಾ ಧರ್ಮ ಎಂದು ಗಾಯನ ಮಾಡಲಾಗುತ್ತದೆ. ಈ ಸಮಯದಲ್ಲಿ ಕೇವಲ ವೆಜಿಟೇರಿಯನ್ ಆಗಿರುವವರಿಗೆ, ಸಸ್ಯಾಹಾರಿಗಳಾಗಿರುವವರಿಗೆ ವೈಷ್ಣವ ಎಂದು ಹೇಳಲಾಗುತ್ತದೆ. ಶ್ರೀಕೃಷ್ಣ ಶ್ರೀರಾಧೆ ಮೊದಲನೇ ನಂಬರ್ನ ವೈಷ್ಣವ ಪವಿತ್ರ ಧರ್ಮದವರಾಗಿದ್ದರು. ಈ ಸಮಯದಲ್ಲಿ ಇಡೀ ಪ್ರಪಂಚ, ವಿಶೇಷವಾಗಿ ಭಾರತ ಅಪವಿತ್ರ ಧರ್ಮದ್ದಾಗಿದೆ. ಸ್ತ್ರೀ ಪುರುಷ ಅಪವಿತ್ರರಾಗಿದ್ದಾರೆ. ಆದ್ದರಿಂದ ಎಲ್ಲ ಪತಿತ ವಿಕಾರಿ ಧರ್ಮದವರು ಬೇಹದ್ದಿನ ತಂದೆ ಪರಮಪಿತ ಶಿವನನ್ನು ನೆನಪು ಮಾಡುತ್ತಾರೆ. ಹೇ ತಂದೆಯೇ, ನೀನು ಬಂದು ಪತಿತರನ್ನು ಪಾವನ ಮಾಡಿ ಎಂದು. ಇದು ಅಪವಿತ್ರ ಕಲಿಯುಗವಾಗಿದೆ. ಕಲಿಯುಗದಲ್ಲಿ ಅಪವಿತ್ರರೇ ಇರುತ್ತಾರೆ. ಒಬ್ಬರು ಪವಿತ್ರ ಆದಿ ಸನಾತನ ದೇವಿ ದೇವತಾ ಧರ್ಮದವರು ಎಂದು ಕರೆಸಿಕೊಳ್ಳುವುದಿಲ್ಲ. ಅಸುರಿ ಅಪವಿತ್ರ ಪ ಪ್ರಪಂಚ ವಿನಾಶವಾಗಲಿದೆ. ಆದ್ದರಿಂದ ಪವಿತ್ರತೆಗಾಗಿ ನೀವು ರಾಖಿಯನ್ನು ಕಟ್ಟುತ್ತಿದ್ದೀರಿ. ಇದರ ಮೇಲೆ ಶಿವಬಾಬಾ ಬ್ರಹ್ಮನ ಮೂಲಕ ಅನೇಕ ಸಾರಿ ತಿಳಿಸಿದ್ದಾರೆ ಮತ್ತು ನೀವು ಮರೆತು ಹೋಗಿದ್ದೀರಿ.
ಹೇಗೆ ತಿಳಿಸುವುದು ಎಂದು ಕೇಳುತ್ತೀರಿ. ಆಶ್ಚರ್ಯವಾಗಿದೆ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಮಾತ್ ಪಿತಾ ಬಾಪ್ ದಾದಾರವರ ಹೃದಯಪೂರ್ವಕ ಪ್ರೀತಿ ವಿಶ್ವಾಸದ ನೆನಪು, ಪ್ರೀತಿ, ಗುಡ್ ಮಾರ್ನಿಂಗ್ ಮತ್ತು ನಮಸ್ತೆ. ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಗೆ ಮಾಡುವ ನಮಸ್ತೆ, ನಮಸ್ತೆ, ನಮಸ್ತೆ ಹಾಗೂ ಧನ್ಯವಾದಗಳು. ಶುಕ್ರಿಯಾ ಬಾಬಾ. ವರದಾನ: ಕರ್ಮಯೋಗಿ ಭವ. ಮಕ್ಕಳಾದ ನೀವು ಸ್ವಯಂ ಅನ್ನು ಸಹಜ ಯೋಗಿ ಎಂದು ತಿಳಿದುಕೊಂಡಿದ್ದೀರಾ? ಸಹಜ ಯೋಗಿಯ ಜೊತೆ ಜೊತೆಗೆ ಕರ್ಮಯೋಗಿ ಎಂಬ ಅನುಭವವೂ ಆಗುತ್ತದೆಯೇ? ಕರ್ಮಯೋಗಿ ಎಂದರೆ ಪ್ರತಿ ಕರ್ಮದ ಮೂಲಕ ತಂದೆಯ ಜೊತೆಗಿನ ಸ್ನೇಹ ಮತ್ತು ಸಂಬಂಧದ ಸಾಕ್ಷಾತ್ಕಾರ ಪ್ರತಿ ಆತ್ಮನಿಗೂ ಆಗಬೇಕು. ಹೇಗೆ ಲೌಕಿಕ ಆತ್ಮಗಳೊಂದಿಗೆ ಸ್ನೇಹ ಮತ್ತು ಸಂಬಂಧ ಇಟ್ಟುಕೊಳ್ಳುವ ಆತ್ಮರ ಮುಖ ಮತ್ತು ಹೊಳಪಿನಿಂದ ಇವರು ಯಾರದ್ದೋ ಸ್ನೇಹದಲ್ಲಿ ಲೀನವಾಗಿದ್ದಾರೆ ಎಂದು ಕಂಡುಬರುತ್ತದೆ. ಹಾಗೆಯೇ ನಿಮ್ಮನ್ನು ನೀವು ಕೇಳಿಕೊಳ್ಳಿ, ಪ್ರತಿ ಕರ್ಮವು ತಂದೆಯ ಜೊತೆ ಸ್ನೇಹಿಯಾಗಿರುವ ಆತ್ಮ ಎಂಬ ಅನುಭವವನ್ನು ಮಾಡಿಸುತ್ತದೆಯೇ? ಇದನ್ನೇ ಕರ್ಮಯೋಗಿ ಎಂದು ಹೇಳಲಾಗುತ್ತದೆ. ಕರ್ಮಯೋಗಿಯ ಪ್ರತಿ ಸಂಕಲ್ಪವು ತಂದೆಯ ಸ್ನೇಹದ ವೈಬ್ರೇಷನ್ ಅನ್ನು ಹರಡುವಂತಹದ್ದಾಗಿರುತ್ತದೆ. ಒಳ್ಳೆಯದು. ಓಂ ನಮಃ ಶಿವಾಯ.